ಬೆಂಗಳೂರಿನ ಕಾಲ್ತುಳಿತದಲ್ಲಿ ಪೊಲೀಸರನ್ನ ಹೊಣೆಯಾಗಿಸಿರುವ ರಾಜ್ಯ ಸರ್ಕಾರ ನೀತಿಯನ್ನ ಖಂಡಿಸಿ ಮತ್ತು ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಇಂದು ಬೆಳಗಾವಿಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಇಂದು ಬೆಳಗಾವಿಯ ಆರ್ಪಿಡಿ ವೃತ್ತದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವತಿಯಿಂದ ಬೆಂಗಳೂರು ಕಾಲ್ತುಳಿತದಲ್ಲಿ ಪೊಲೀಸರನ್ನ ಹೊಣೆಯಾಗಿಸಿರುವ ರಾಜ್ಯ ಸರ್ಕಾರ ನೀತಿಯನ್ನ ಖಂಡಿಸಿ ಮತ್ತು ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ನಡೆದ್ಬಿಟ್ಟಿದೆ. ಇವತ್ತು ಅಲ್ಲಿ ವಿಭ್ರಮಾಚರಣೆ ಸಂದರ್ಭದಲ್ಲಿ ಒಂಬತ್ತು ಜನ, ಹನ್ನೊಂದು ಜನ ಹನ್ನೊಂದು ಜನ ಕಾಲ್ತುಳಿತಕ್ಕೆ ಸಿಕ್ಕು ಸತ್ತಿರ್ತಕ್ಕಂಥದ್ದು. ಎಲ್ಲ ಸತ್ತಿರ್ತಕ್ಕಂಥವ್ರು ಯುವಕರೇ. ಯುವಕರು ರಾಷ್ಟ್ರದ ಬಲಿಷ್ಠವಂತರು. ನಂತರದಲ್ಲಿ ಮೂವತ್ತಕ್ಕೂ ಹೆಚ್ಚು ಜನಕ್ಕೆ ಒಂದು ಗಾಯ ಆಗಿರ್ತಕ್ಕಂಥದ್ದು, ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಇವತ್ತು ಇದು ರಾಜ್ಯದ ಒಂದು ರಾಜ್ಯ ಸರ್ಕಾರದ ಬಂದೋಬಸ್ತಿನ ವಿಫಲ. ಆದ್ದರಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತದೆ.
ಆರ್ಸಿಬಿ ವಿಜಯೋತ್ಸವ ಆಚರಿಸುವ ಅವಶ್ಯಕತೆ ಇರದಿದ್ರೂ ಯಾವುದೇ ಸುರಕ್ಷತೆಯ ಕ್ರಮಗಳನ್ನು ಅನುಸರಿಸದೆ ಸರ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಅದರಿಂದಾಗಿ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಜನರು ಸಾವನ್ನಪ್ಪಿದ್ದು, ಮೃತಪಟ್ಟವರ ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿವೆ. ಆದರೆ ಸರ್ಕಾರ ಇದರ ಹೊಣೆಯನ್ನ ಪೊಲೀಸ್ ಇಲಾಖೆಯ ಮೇಲೆ ಹೊರಿಸಿದೆ. ಇದರಲ್ಲಿ ಪೊಲೀಸ್ ಇಲಾಖೆಯಲ್ಲ, ರಾಜ್ಯ ಸರ್ಕಾರದ ವಿಫಲತೆ ಎದ್ದು ಕಾಣ್ತದೆ. ಸಿಎಂ ಮತ್ತು ಡಿಸಿಎಂ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ರಾಜ್ಯ ಸರ್ಕಾರ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಪರಿಹಾರ ನೀಡಬೇಕೆಂದು ಎಬಿವಿಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಮಂಜುನಾಥ್ ಹಂಚಿನಮನಿ ಹೇಳಿದರು.
ಇಲ್ಲ, ಬೆಂಗಳೂರದಾಗ ಇವ್ರ ಫಂಕ್ಷನ್ ಇಟ್ಕೊಂಡ ಅಲ್ಲಿಂದ ಸುಮಾರು ಒಂದ್ ಹತ್ತು ಪರ್ಸೆಂಟ್ ಮಂದಿ ಬಂದ್ರು ಒಂದ್ ಹದಿನೈದು ಲಕ್ಷ ಬೆಂಗಳೂರ್ ಮಂದಿ ಆಗ್ತೈತಿ. ಇವ್ರು ಓಪನ್ ಆಗಿ ಹೇಳ್ಬಿಟ್ಟಾರ ಏನಂತ, ಇಡೀ ಕರ್ನಾಟಕದಿಂದ ಯಾರ ಅಭಿಮಾನಿಗಳು ಬಂದ್ರು ಬರ್ಬೋದು ಅಂತ ಹೇಳಿ. ಅಭಿಮಾನಿಗಳು ಒಂದು ದೀಡ್ ಕೋಟಿ ಮಟ್ಟ ಕೂಡ್ತಾರ. ಇಷ್ಟ ಪೊಲೀಸರಿಗೆ ಒಂದ ತಯಾರಿ ಮಾಡ್ಕೊಂತ ಇವ್ರ ಜವಾಬ್ದಾರಿಯನ್ನ ನೀಡ್ಬೇಕು ನೀಡಬಾರ್ದು. ಅವ್ರಿಗೆ ಯಾವ್ದೇ ರೀತಿ ಅಂತ ತಯಾರಿ ನೀಡಿಲ್ಲ. ಅವ್ರ ಮನುಷ್ಯರು ಅಲ್ಲೋ ರಾತೋರಾತ್ ಹೇಳ್ತಾರ ಇವ್ರಿಗೆ. ಮೂರ್ ಗಂಟೆ ಮಟ್ಟ ಅಲ್ಲೇ ಮುಗ್ದೈತಲ್ಲ ಅಹಮದಾಬಾದ್ ಮ್ಯಾಚ್. ಅದಾದ ನಂತರ ಇವ್ರ ಅಹಮದಾಬಾದ್ ನಂತರ ಬಾ ಇವ್ರ ಬೆಂಗಳೂರಿಗೆ ಬರಾಕ ನೆಕ್ಸ್ಟ್ ಡೇ ಕಾರ್ಯಕ್ರಮ ಇಡ್ತಾರ. ಇವ್ರ ಬಿಟ್ಟಿ ಪ್ರಚಾರಕ್ಕ ಬ್ಯಾರೆದವ್ನ ತುಳಿಯೋದಂದ್ರೆ ಹೆಂಗ? ಮತ್ ಈಗ ಏನು ಇಲ್ದ ಸಸ್ಪೆಂಡ್ ಪೊಲೀಸರ್ ಮಾಡ್ರು. ಯಾಕೆ ಈ ರೀತಿ ಮಾಡತ್ತಾರು? ಪೊಲೀಸರ ಅಂದ್ರೆ ಏನ್ ಆಟ ಆಡೋ ಗೊಂಬೆ ಅಂತ ತಿಳಿದಿದಾರೇನ? ಏನ್ ಇವ್ರದ್ ವಿಚಾರ?
ರಾಜ್ಯ ಸರ್ಕಾರ ಎಲ್ಲಾ ಪ್ರಕರಣಗಳಲ್ಲಿ ಪೊಲೀಸರ ಮೇಲೆ ದೌರ್ಜನ್ಯವೆಸಗುತ್ತದೆ. ಕಾಲ್ತುಳಿತ ಪ್ರಕರಣದಲ್ಲಿಯೂ ಪೊಲೀಸರನ್ನೇ ಹೊಣೆಯಾಗಿಸಿ ಅಮಾನತು ಮಾಡಲಾಗಿದೆ. ಪೊಲೀಸ್ ಇಲಾಖೆ ಕಾರ್ಯಕ್ರಮ ಮಾಡದಂತೆ ಹೇಳಿದ್ರೂ ಆಯೋಜಿಸಿದೆ. ವಿಜಯೋತ್ಸವವನ್ನ ಫ್ಯಾಮಿಲಿ ಫಂಕ್ಷನ್ನಂತೆ ಆಚರಿಸಿ ಕುಟುಂಬಸ್ಥರನ್ನ ಕೂಡ ಭಾಗಿಯಾಗಿಸಿದೆ. ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಆಮಂತ್ರಿಸಿದ್ದಾರೆ. ಪೊಲೀಸರಿಗೆ ಪೂರ್ವ ತಯಾರಿ ನಡೆಸಲು ಅವಕಾಶವನ್ನ ನೀಡಿಲ್ಲ. ಬಿಟ್ಟಿ ಪ್ರಚಾರಕ್ಕೆ ಬೇರೆಯವರನ್ನ ತುಳಿಯುವುದು ಸರಿಯಲ್ಲ.
ಕೂಡಲೇ ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರು ರಾಜೀನಾಮೆ ನೀಡದಿದ್ದರೆ ಎಬಿವಿಪಿ ಉಗ್ರ ಹೋರಾಟ ನಡೆಸಲಿದೆ ಎಂದು ಪ್ರಥಮ್ ಪಾಟೀಲ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಎಬಿವಿಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು. Sankalp Shinde, K M M Kannada news, Belagavi.